ಏನ್ ಮಾಡ್ತಿದ್ಯಾ ರಾಘವ?
ರಿವೆಂಜ್.
ಯಾರ ಮೇಲೆ?
ನನ್ ಕತೆ ಮುಗ್ಸಕ್ಕೆ ಆ ACP ಸುಪಾರಿ ಕೊಟ್ಟಿದ್ದಾನಲ್ಲ ನಾನಾ.
ರಾಘವ, ಇದೆಲ್ಲ ಸರ್ಕಾರ ಆಡ್ತಿರೋ ಗೇಮ್.
ಗೇಮ್ ಆಡ್ತಿರೋದ್ ಯಾರು, ಡಬ್ಬಲ್ ಗೇಮ್ ಆಡ್ತಿರೋದ್ ಯಾರು ಅಂತ ಗೊತ್ತಾಗದೆ ಇರೋಷ್ಟು ಗಾಂಧಿ ಅಲ್ಲ ನಾನು.
ಕ್ಲಾರಿಟಿ ಇಲ್ದೆ ಏನೇನೋ ಮಾತಾಡಬೇಡ ರಾಘವ.
ಮೊದ್ಲು ನಿನ್ನತ್ರ ನನಗೊಂದು ಕ್ಲಾರಿಟಿ ಸಿಗ್ಬೇಕು. ನಾನ್ ಗನ್ ಹಿಡ್ಕೊಂಡಾಗೆಲ್ಲ ನನ್ ಬೆನ್ನಿಂದ ಇರ್ತಾ ಇದ್ದವನು ಈಗೇನ್ ಎದುರುಗಡೆ ನಿಂತಿದ್ಯಾ?
ಮನುಷ್ಯನ್ನ ಸೈನೈಡ್ಗಿಂತ ಫಾಸ್ಟ್ ಆಗಿ ಸಾಯಿಸೋದು ನೆಗೆಟಿವ್ ಥಾಟ್. ಈಗ ನಿನ್ ಕಣ್ಣಿಗೆ ಎಲ್ರೂ ಶತ್ರುಗಳ ತರನೇ ಕಾಣಿಸ್ತಾರೆ.
100 ಜನ ಶತ್ರುಗಳು ಎದೆಗ್ ಚೂರಿ ಆಗ್ದಾಗ ಆಗೋ ನೋವಿಗಿಂತ ಒಬ್ಬ ಫ್ರೆಂಡು ಬೆನ್ನಿಗ್ ಚೂರಿ ಆಗ್ದಾಗ ಆಗೋ ನೋವೇ ಜಾಸ್ತಿ Robert.
ಜೊತೆಯಲ್ಲಿದ್ದವ್ರ ಕುತ್ತಿಗೆಗೆ ನೇಣು ಬಿಗಿತಾರೆ ಅಂತ ಗೊತ್ತಿದ್ದು ಪೊಲೀಸ್ ಅವ್ರಿಗೆ ಅಪ್ರೂವರ್ ಆದವನು ನೀನು. ನೀನು ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತೀಯ? ನೀನು ಮಾಡ್ರೆ ಈ ತಪ್ಪಿಂದ ನಮ್ ಕಡೆಯವ್ರು ಎಷ್ಟು ಜನ ಪ್ರಾಣ ಕಳ್ಕೊಂಡಿದಾರಂತ ಗೊತ್ತೇನೋ ನಿನಗೆ?
ಪ್ರಾಣ ಕಳ್ಕೊಂಡವ್ರು ಯಾರು ಫ್ರೀಡಮ್ ಫೈಟರ್ಸ್ ಅಲ್ಲ, ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಎಕ್ಸ್ಪೈರಿ ಡೇಟ್ ನ ಬರ್ಸ್ಕೊಂಡ್ ಬಂದಿರೋ ಕ್ರಿಮಿನಲ್ಸ್. ಆದ್ರೆ ನನ್ನ ಹೆಂಡತಿ ಏನ್ ತಪ್ಪು ಮಾಡಿದ್ಲು? ನಾವು ಮಾಡಿದ ತಪ್ಪಿಂದ ಅವಳು ಪ್ರಾಣ ಹೋಯ್ತು. ಈಗ್ಲೂ ನಾನು ಅದೇ ತಪ್ಪು ಮಾಡಿದ್ರೆ ನಾಳೆ ನನ್ನ ಮಗನೂ ಬಲಿ ಕೊಡ್ಬೇಕಾಗತ್ತೆ. ಹಾಗಾಗೋದಕ್ ನಾನ್ ಬಿಡೋದಿಲ್ಲ. ಅದಕ್ಕೆ ಯಾರೇ ಅಡ್ಡ ಬಂದ್ರು ಸುಮ್ನೆ ಇರಲ್ಲ, ಅಡ್ಡಡ್ಡ ಸಿಗದಾಕ್ಬಿಡ್ತೀನಿ.
ಸೀಳೋದು ಸಿಗ್ದಾಕೋದು ನಿನ್ಕಿಂತ ಮುಂಚೆನೆ ಕಲ್ತ್ಕೊಂಡ್ ಬಂದಿದ್ದೀನಿ.
ಮನ್ಸಲ್ಲಿರೋದೆಲ್ಲ ಈಗ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಆ ACP ಹೇಳಿದ್ ಕರೆಕ್ಟು. ನನ್ನನ್ ಸಾಯ್ಸಕ್ ಕೊಟ್ಟಿದ್ ಸುಪಾರಿಯಲ್ಲಿ ನಿಂದು ಇನ್ವಾಲ್ವ್ಮೆಂಟ್ ಇದೆ
ಏಯ್, ನಿನ್ ನೋಡಿಯೋ ಉದ್ದೇಶ ನನ್ಗಿದ್ದಿದ್ರೆ ನಾನ್ಯಾಕೋ ACP ಹತ್ರ ಹೋಗ್ತಾ ಇದ್ದೆ? ಒಂದಾನೆ ಒಂದ್ ಹುಲಿ ನುಡಿಯೋದಿಕ್ಕೆ ನರಿಗಳ ಹತ್ರ ಹೋಗಲ್ಲ, ಅದೇ ನುಗ್ಗೊಡಿಯುತ್ತೆ.
Robert. ಈಗ ನನ್ ರಿವೆಂಜ್ಗೆ ಯಾರೇ ಅಡ್ಡ ಬಂದ್ರು ಫ್ರೆಂಡ್ಶಿಪ್ನೇ ಮರ್ತು ಬಿಡ್ತೀನಿ.
ನನ್ನ ನಿಯತ್ತು ಗಡ್ಡ ಬಂದ್ರೆ ಫ್ರೆಂಡ್ ಅನ್ನೋದನ್ನೇ ಮರ್ತು ಬಿಡ್ತೀನಿ.
ಗನ್ಗೂ ಬುಲೆಟ್ಗೂ ಎಷ್ಟೇ ಫ್ರೆಂಡ್ಶಿಪ್ ಇದ್ರು ಯಾರಾದ್ರೂ ಟ್ರಿಗರ್ ಪ್ರೆಸ್ ಮಾಡಿದ್ರೆ ಅದು ಬೇರೆ ಆಗ್ಲೇ.